ಐಶು ಮ್ಯಾಮ್, ಅಂದರೆ ಒಂದು ಗ್ರ್ಯಾಟಿಟ್ಯೂಡ್ನ ತೋರಿಸೋದು ಎಲ್ಲರೂ ಯೂಶ್ವಲಿ ಕಾಸ್ಟ್ಯೂಮ್ ಬೇಕಾದಾಗ ಹೈರ್ ಮಾಡ್ಕೊಳ್ತಾರೆ, ಅವ್ರಿಗೆ ಏನು ಪೇಮೆಂಟ್ ಇರುತ್ತೋ ಮಾಡ್ತಾರೆ, ಸುಮ್ಮನಾಗ್ತಾರೆ. ಬಟ್ ಆದರೆ ಬಿಗ್ ಬಾಸ್ ಮನೆಯಲ್ಲಿ ಐಶು ಅಷ್ಟು ತುಂಬ ಚೆನ್ನಾಗಿ ಕಾಣೋದಕ್ಕೆ ಅದ್ರ ಹಿಂದೆ ಇವರೆಲ್ಲರೂ ಇದ್ದರು ಅನ್ನೋದು ನಮಗೆ ಇವಾಗ ಗೊತ್ತಾಗ್ತಿದೆ. ಅವ್ರನ್ನೆಲ್ಲರೂ ಕರೆದು ಒಂದು ಕೇಕ್ ಕಟ್ಟಿಂಗ್ ಮಾಡಿ ಅವರೆಲ್ರಿಗೂ thanks ಹೇಳಿದ್ದು ನಮ್ಗೆ ಪರ್ಸ್ನಲಿ ಖುಷಿ ಕೊಡ್ತು. ನಿಮ್ಗೆ ಎಷ್ಟು ಖುಷಿ ಇದೆ ಅವ್ರನ್ನೆಲ್ಲ ಕರೆದು ಯಾಕೆ thanks ಹೇಳಬೇಕು ಅಂತ ನಿಮ್ಗೆ ಅನ್ನಿಸ್ತು?
ಈಗ ಏನಂದ್ರೆ, ನಾವಲ್ಲಿ ಬಿಗ್ ಬಾಸ್ ಅಲ್ಲಿ ಅಷ್ಟು ಮಿಂಚ್ತಾ ಇದ್ದೀವಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಂದ್ರೆ, ಇಲ್ಲಿ ಹೊರಗಡೆ ಇನ್ನೊಂದು ಮಿನಿ ಬಿಗ್ ಬಾಸ್ ನಡೀತಾ ಇರುತ್ತೆ. ನಮ್ಮ ಪಿ ಆರ್ ಟೀಮ್ ಇರ್ಬೋದು, ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇರೋರು ಇರ್ಬೋದು, ಅಥವಾ ಡಿಸೈನರ್ಸ್ ಇರ್ಬೋದು, ಜ್ಯುವೆಲ್ರಿ ಕೊಡ್ತಾ ಇರೋರು ಇರ್ಬೋದು, ಪ್ರತಿ ಒಬ್ರು ಅವ್ರ ಹಾರ್ಡ್ ವರ್ಕು, ಅವರ ಒಂದು ಬಿಸ್ನೆಸ್ಸು ಸ್ಟಾರ್ಟಪ್ಪೇ ಇರ್ಬೋದು. ಎಷ್ಟೊಂದು ಜನದ್ದು business one one month two months ಆಗಿದೆ ಸ್ಟಾರ್ಟ್ ಆಗಿ, ಅವ್ರದ್ದೆಲ್ಲ ಒಂದು ವ್ಯಾಲ್ಯೂ ಇರುತ್ತಲ್ವ, ಆ ವ್ಯಾಲ್ಯೂಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕಾಗತ್ತೆ. ಆ್ಯಂಡ್ ಅವ್ರ ಬಿಸ್ನೆಸ್ಸು ನಮ್ಮ ಒಂದು ಬಿಗ್ ಬಾಸ್ ಜರ್ನಿಗೆ ಹೆಲ್ಪ್ ಆಗಿರೋದೇ ಆಗಿದ್ದಿದ್ರೆ I think we have to respect that. And ಅವ್ರಿಗೆ ಒಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸಲೇಬೇಕಾಗುತ್ತೆ. ಈಗ ಗ್ರ್ಯಾಟಿಟ್ಯೂಡ್ ನಮ್ಗೆ ಅನ್ಸುತ್ತೆ, ಓ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿ ಕಳ್ಸಿದ್ದಾರೆ, ಹಂಗೆ ಅನ್ಕೊಂಡಿದ್ಬಿಟ್ರೆ ಅದೇನೋ ಪ್ರಯೋಜನ ಆಗಲ್ಲ. ಅದು ಹೆಂಗಾಗುತ್ತೆ ಅಂದರೆ, ಒಂದು ಗಿಫ್ಟ್ನ ರ್ಯಾಪ್ ಮಾಡಿ ನಮ್ಮ ಹತ್ರನೇ ಇಟ್ಕೊಂಡಂಗೆ ಆಗುತ್ತೆ. ಗಿಫ್ಟ್ನ ರ್ಯಾಪ್ ಮಾಡಿ ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ಗಿಫ್ಟಿಂಗ್, ಅದು ಪ್ರೆಸೆಂಟೇಷನ್ ಅಂತ ಆವಾಗ ಕಂಪ್ಲೀಟ್ ಆಗುತ್ತೆ. ಸೊ ಇಷ್ಟು ದಿನ ನಾನು ಗಿಫ್ಟ್ ರ್ಯಾಪ್ ಮಾಡಿ ಇಟ್ಕೊಂಡಿದ್ದೆ ನನ್ನ ಜೊತೆಗೆ, ಇವತ್ತು ಒಂದು ಗ್ರ್ಯಾಟಿಟ್ಯೂಡ್ ಮುಖಾಂತರ ಅದನ್ನೆಲ್ಲರಿಗೂ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಒಂದು thanks giving ಏನಿದೆಯೋ, ಅಥವಾ ನಂದು ನನ್ನ thanks giving ಅನ್ನೋದಕ್ಕಿಂತ ಅವರ ವರ್ಕ್ಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ. I think this is one small form of ನನ್ನ ಅಳಿಲು ರೆಸ್ಪೆಕ್ಟ್ ಅಂತಲೇ ಹೇಳ್ಬೋದು.
Before Bigg Boss, after Bigg Boss ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಲೈಫಲ್ಲೂ ಇರುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದವ್ರಿಗೆ ಎಷ್ಟು ಪಾಪ್ಯುಲಾರಿಟಿ, ಎಷ್ಟು ಡಬಲ್ ಆಗಿದೆ ಅಥವಾ ತ್ರಿಬಲ್ ಆಗಿದೆ, ಏನು ಅನ್ನಿಸ್ತಾ ಇದೆ? ಎಲ್ಲಿ ಹೋಗಿದ್ ಕಡೆ ಎಲ್ಲ ತುಂಬಾ ಜನ ಅಂತೂ ಮುತ್ಕೊಳ್ತಾ ಇರೋದು ನೋಡ್ತಾ ಇದ್ದೆ.
ಹ್ಮ್ ಹೌದೌದು, ಆಲ್ಮೋಸ್ಟ್ ಎಲ್ಲರೂ ಮಾತಾಡಿಸ್ತಾರೆ, ತುಂಬ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ನಾನು ರೀಸೆಂಟಾಗಿ ಗೋಕರ್ಣಗೂ ಹೋಗಿದ್ದೆ. ಅಲ್ಲಿ ಮುರುಡೇಶ್ವರ ಟೆಂಪಲಿಂದ ಹಿಡಿದು ಈವನ್ ಬೀಚಲ್ಲಿ ನಾನು ಜಸ್ಟ್ ಜಸ್ಟ್ ನಡ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಗೋಲಿ ಸೋಡಾ ಮಾರೋರು ಕೂಡ ನನ್ನ ಬಂದು ರೆಕಗ್ನೈಸ್ ಮಾಡಿ, ಅವ್ರು ಏನೋ ಒಂದು ಹಳೇ ಒಂದು ಫೋನ್ ಇರುತ್ತೆ, ಅಲ್ಲೇ ಫೋಟೋ ತೊಗೊಂಡು ತುಂಬ ಚೆನ್ನಾಗಿ ಮಾತಾಡ್ಸಿದ್ದುಂಟು. ಆ್ಯಂಡ್ ಇನ್ನೊಂದೇನಂದರೆ ಎಲ್ಲ ಏಜ್ ಗ್ರೂಪ್ ಅವರು ಮಾತಾಡ್ಸಿದ್ದುಂಟು. ಆ್ಯಂಡ್ ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರವರೆಗೂ ತುಂಬ ಇಷ್ಟಪಟ್ಟು ಪ್ರೀತಿ ಕೊಟ್ಟು ಮಾತಾಡಿಸ್ತಾರೆ. ಆ್ಯಂಡ್ ಮುಂಚೆನೂ ಮಾತಾಡಿಸ್ತಾ ಇದ್ರು. ಕ ಮುಂಚೆ ನಾನು ಮಾಸ್ಕ್ ಹಾಕ್ಕೊಂಡು ಮಾಲ್ಗೆ ಹೋದ್ರೂ ನನ್ನ ರೆಕಗ್ನೈಸ್ ಮಾಡಿ, ಏ ನಾಗಿಣಿ ಅಲ್ವಾ, ಅದಲ್ವಾ ಇದಲ್ವಾ ಅಂತ ಮಾತಾಡಿಸ್ತಾ ಇದ್ರು. ನನ್ನ ಸಿ ನಮ್ಮ ಲಚ್ಚಿಯಲ್ಲಿ ಮಾಡಿದೀವಿ ಮಾಡಿದ್ದೀರಾ ಅಲ್ವಾ ಅಂತೆಲ್ಲ. ಸೆಲೆಬ್ರಿಟಿ ಆಗಿ ಮೇಡಮ್ ಒಂದು ಫೋಟೋ ತೊಗೊಬೋದಾ? ಬಟ್ ಇವಾಗ ಹೇಗೆ ಅಂದರೆ, ಐಶೂ ಬಾ ಇಲ್ಲಿ ಒಂದು ಫೋಟೋ ತೊಗೊಳ್ಳೋಣ, ತುಂಬ ಬೇಜಾರಾಯಿತು ನೀನು ಬಿಗ್ ಬಾಸ್ನ ಆಚೆ ಬಂದು, ಆ ಥರ ಒಂದು ಫ್ಯಾಮಿಲಿ ಫ್ಯಾಮ್ಲಿನ ಹೇಗೆ ಮಾತಾಡಿಸ್ತೀವಿ ಆ ರೀತಿ ಮಾತಾಡಿಸ್ತಾರೆ. ಆ್ಯಂಡ್ ಡಿಸೈನರ್ಸ್ ನಮ್ಮ ಯಾರು ಯಾರ್ಯಾರು ಬಂದಿದ್ದಾರಲ್ಲ ಇವತ್ತು, ಆಲ್ಮೋಸ್ಟ್ ಎಲ್ಲರೂ ನನ್ನ ಇಷ್ಟಪಟ್ಟು ನನ್ನನ್ನು ತುಂಬ ಕೇರ್ ತೊಗೊಂಡು ಫ್ಯಾಮ್ಲಿ ಥರ ಟ್ರೀಟ್ ಮಾಡಿ ನನಗೆ ಐಟಮ್ಸ್ನೆಲ್ಲ ಕಳಿಸ್ಕೊಡ್ತಾಯಿದ್ರು. ಸೊ ಡಿಸೈನರ್ಸು ಅದು ಪ್ರೊಫೆಷ್ನಲ್ ಅನ್ನೋದಕ್ಕಿಂತ it is personal, family is personal. And ಇವರೆಲ್ಲ ಬಂದಿರೋರೆಲ್ಲ ತುಂಬ ನನಗೆ ಬೇಕಾದವರೇ. ಆ್ಯಂಡ್ ಇನ್ನು ಮುಂದೆನೂ ಅವ್ರ ಜೊತೆಗೆ ಆ ಫ್ಯಾಮ್ಲಿ ಥರನೇ ಕಂಟಿನ್ಯೂ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ, ಆ, ಸದ್ಯ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋದೇನಿದೆ, ಅದಕ್ಕೆ ಮುಂಚೆ ರಿಹರ್ಸಲ್ ಮಾಡ್ತಿರೋದು ಒಂದು ವಿಡಿಯೋ ವಿಡಿಯೋ ನಿಮ್ಮ ಸೋಷಿಯಲ್ ಮೀಡಿಯಾ ಅಲ್ಲ, ಇನ್ಸ್ಟಾ ಮಾತ್ರ ಅಲ್ಲ, ಎಲ್ಲರ ಸೋಷಿಯಲ್ ಮೀಡಿಯಾದಲ್ಲೂ ಹೆವಿ ಟ್ರೋಲ್ ಆಗ್ತಾ ಇದೆ.
ಹ್ಮ್
ಆ, ಶಿಶಿರ್ ಸರ್ ಜೊತೆ ನೀವು ಮಾತಾಡ್ತಿರ್ತಕ್ಕಂಥದ್ದು, ಎದೆ ನಾನು ಕುಳ್ಳಿ ಮತ್ತೆ ಎದೆ ಮೇಲೆ ಕಾಲಿಟ್ಟು ಹೋಗ್ಲಿಕ್ಕೆ ಅಂತ.
ಓಕೆ, ಓ ಅದು ಹಾಂ ಆ ಯಾ ಯಾ ಯಾ
ಸೊ ಆ ಒಂದು ಸೀಕ್ವೆನ್ಸ್ ಬಗ್ಗೆ ಅದನ್ನ ರಿಕಾಲ್ ಮಾಡ್ಕೊಳ್ಳೋದಾದ್ರೆ.
ಅದು ಆ್ಯಕ್ಚುಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲ, ಇದು ಬಿಗ್ ಬಾಸ್ ಫಿನಾಲೆದು ಡಾನ್ಸ್ ರಿಹರ್ಸಲ್.
ಓಕೆ, ಸಾರಿ
ಅದು ಬಿಗ್ ಬಾಸ್ ಫಿನಾಲೆಗೆ ಮಾಡಿದ್ದು. ಆ್ಯಂಡ್ ಯಾ, ಆ ವಿಡಿಯೋ ಸಿಕ್ಕಾಪಟ್ಟೆ. ಸಿ, ನಾನು ಶಿಶಿರ್ ಮೀಟ್ ಆದಾಗೆಲ್ಲ ಹಿಂಗೆ ಮಜಾ ಮಾಡ್ತಾ ಇರ್ತೀವಿ, ಕೋತ್ ಕೋತಿ ಥರ ಆಡ್ತಾ ಇರ್ತೀವಿ. ಸೊ ನಮ್ದು ಏನು ಆರ್ಗ್ಯಾನಿಕ್ ಆಗಿ ಏನಿತ್ತು, ಒಂದು ರಿಹರ್ಸಲ್ದು ಬಿಹೈಂಡ್ the scenes ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು. ಅದು ಇಷ್ಟೆಲ್ಲ ಪಾಪ್ಯುಲರ್ ಆಗುತ್ತೆ ಅಂತ ಗೊತ್ತಿಲ್ಲ, because ನಂದು ಶಿಶಿರ್ದೇ ಒಂದು ಅಷ್ಟು ಜನ ಫ್ಯಾನ್ ಫ್ಯಾನ್ ಪೇಜಸ್ ಇದೆ, ಫ್ಯಾನ್ಸ್ ಇದ್ದಾರೆ. ಆ್ಯಂಡ್ ಅವ್ರಿಗೆಲ್ಲ ಖುಷಿ ಆಗಿದೆ. ಆ್ಯಂಡ್ ನಾವಿಬ್ಬರು ಇರೋದೇ ಹಾಗೆ. ಸೊ ಆರ್ಗ್ಯಾನಿಕ್ ಆಗಿ ಏನು ಬಂತು ಅದನ್ನೆಲ್ಲ ಮಾಡ್ಕೊಂಡು ಹೋದ್ವಿ. ಆ್ಯಂಡ್ ಅವರೂ ತುಂಬ ಒಳ್ಳೆ ಡಾನ್ಸರು. ಆ್ಯಂಡ್ ಇಬ್ಬರು ಒಳ್ಳೆ ಡಾನ್ಸರ್ಸ್ ಜೊತೆಗೆ ಸೇರಿದ್ರೆ it's ಫೆಂಟಾಬ್ಯುಲಸ್. ಅಂದರೆ ತುಂಬ ಚೆನ್ನಾಗಿ ಬಂತು ಅದು, ಡಾನ್ಸ್ ಕೂಡ ಚೆನ್ನಾಗಿ ಬಂತು. ಆ್ಯಂಡ್ thank you ಎಲ್ಲರೂ ಅಷ್ಟು ಲೈಕ್ಸ್ ಕೊಟ್ಟು, ವ್ಯೂಸ್, I mean ತುಂಬ ಜನ ನೋಡಿದ್ದೀರಾ ವಿಡಿಯೋನ. Thank you so much.
ma'am, ನಂದು ಸ್ಟಾರ್ಟಪ್ ಆಗಿರೋದ್ರಿಂದ ಆಫ್ಟರ್ ನೀವು ಬಿಗ್ ಬಾಸಿಂದ ಹೊರಗಡೆ ಬಂದ ತಕ್ಷಣ ನಿಮ್ಗೆ ಟ್ರೈ ಮಾಡಿದೆ, ಸಿಗಲಿಲ್ಲ ನೀವು ಇಂಟರ್ವ್ಯೂಗೆ. It's okay. But ಆದ್ರೆ ನಂದೊಂದು ಕ್ವಶನ್ ಇತ್ತು. ನೀವು big boss ಒಳಗಡೆ ಆ, ಒಳಗಡೆ ಇದ್ದಾಗ ರಜತ್ ಅವ್ರು, ರಜತ್ತು ಮತ್ತು ರಂಜಿತ್ತು, ತ್ರಿವಿಕ್ರಮು, ಆ, ಇನ್ನು ತುಂಬ ಜನ, ಅಂದರೆ ಎಲ್ರಿಗೂ ಎಲ್ಲರೂ ಕೂಡ ನಿಮ್ಮ ಒಂದು ಬ್ಯೂಟಿಗೆ ಕ್ಲೀನ್ ಬೋಲ್ಡ್ ಆಗಿದ್ರು.
Yeah, ಅಯ್ಯೋ,
ಎಸ್ಪೆಷಲಿ ರಜತ್ ಅವರು. ಅಂದರೆ ಇಂಥದ್ದು ಕಾಫಿಲಿದೆ ಶುಗರು, ಬಿಗ್ ಬಾಸಲ್ಲಿ ನಮ್ಮ ಐಶುನೇ ಫಿಗರು ಅಂತ ಒಂದು.
ಯಾ, ಹಾಂ,
ಆಮೇಲೆ ರೀಸೆಂಟಾಗಿ ಟ್ರೋಲ್ ಆಗಿದ್ದು, ಜೊತೆಗೆ ಆಫ್ಟರ್ ಬಿಗ್ ಬಾಸ್ ಆದ ಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಅಲ್ಲಿ ಒಂದು ಕ್ಲಾರಿಟಿ ಕೊಟ್ಟರು, ನಾನು ಐಶು ಕಿಸ್ ಕೊಟ್ಟಿಲ್ಲ ಗುರು ಅಂತ ಶೋ ಡೈರೆಕ್ಟರ್ ಕಡೆಯಿಂದನೂ ಹೇಳ್ಸಿದ್ರು.
ಹೌದು, ಯಾ.
ಸೊ ಆ ಒಂದು ಆ, ಇದಕ್ಕೆ ನಿಮ್ಮ ಒಂದು ಕ್ಲಾರಿಟಿ.
ಸಿ, ಈಗ ಎಷ್ಟೊಂದು ಜನ ಹೇಳ್ತಾರೆ ನಾನು ರಂಜಿತ್ ಜೊತೆಗೆ ಫ್ಲರ್ಟ್ ಮಾಡಿದೆ, ನಾನು ಧರ್ಮ ಜೊತೆಗೆ ಮಾಡಿದೆ, ಶಿಶಿರ್ ಜೊತೆಗೆ ಫ್ಲರ್ಟ್ ಮಾಡಿದೆ. ಅದೆಲ್ಲ ಸಿ ಏನು ಗೊತ್ತಾ, ಕಾಲೇಜಲ್ಲಿ ಇರಬೇಕಾದ್ರೆ ಹೇಗೆ ನಾವು ಹುಡುಗ ಹುಡುಗಿರ್ ಕಾಲು ಎಳಿತಾ ಇರ್ತೀವಿ. ಅವರೆಲ್ಲ ನನ್ನ ಫ್ರೆಂಡ್ಸ್ ಆ್ಯಕ್ಚುಲಿ. ರಂಜಿತ್ತು ನನ್ನ ಫ್ರೆಂಡೆ, ಶಿಶಿರ್ ನನ್ನ ಫ್ರೆಂಡೆ, ಧರ್ಮ ಅವರು ಬಿಗ್ ಬಾಸ್ ಮನೆ ಒಳಗಡೆ ಪರಿಚಯ ಆಗಿದೆ, ಅದು ಬೇರೆ ವಿಷಯ. ಬಟ್ ಏನಂದರೆ ಎಲ್ಲರೂ ನನ್ನ ಫ್ರೆಂಡ್ಸೇನೆ. ನಾವು ಒಬ್ರಿಗೊಬ್ರು ಫ್ಲರ್ಟ್ ಮಾಡೋದಂತ ಹೇಳಲ್ಲ ಅದಕ್ಕೆ. It is with is pulling each other's legs ಅಷ್ಟೇ. ಒಂಥರ ಫನ್ ಆಗಿ ಆ ಅಟ್ಮಾಸ್ಫಿಯರ್ ಸ್ವಲ್ಪ ಲೈವ್ಲಿಯಾಗಿ ಇಟ್ಕೊಳ್ಳೋಣ ಅಂತೆಲ್ಲ ಒಂದಷ್ಟು ಮಾತುಕತೆ. ಅವರೂ ಹಾಗೆ ರಿಯಾಕ್ಟ್ ಮಾಡ್ತಾ ಇದ್ರು, ನಾನು ಹಾಗೆ ರಿಯಾಕ್ಟ್. ಆ್ಯಂಡ್ ನಥಿಂಗ್, ಆ ಲವ್ ಟ್ರಯಾಂಗಲ್ಲು ಲವ್ ಅನ್ನೋದು ಬದನೆಕಾಯಿನೂ ಇರಲಿಲ್ಲ ಅಲ್ಲಿ. Nothing was there. And Rajat ಅವರು ತುಂಬ ಎಕ್ಸ್ಪ್ರೆಸಿವ್. ಅವ್ರಿಗೆ ಏನು ಅನ್ಸುತ್ತೋ ರಜತ್ ಅವರು ನೇರ್ ನೇರವಾಗಿ ಹೇಳ್ತಾರೆ. ಅದು ಅವ್ರಿಗೆ
ರಂಜಿತ್ ಆಲ್ಸೋ, ರಂಜಿತು ಆರಂಭದಲ್ಲೇ ಹೇಳಿದ್ರು ನನಗೆ ನೀನೇ ಬೇಕು ಅಂತ ಒಂದು ಡೈಲಾಗ್.
ಸಿ ಅಗೇನ್ ಅದೆಲ್ಲ ಸುಮ್ಮನೆ ಕಾಲೆಳೆಯೋದು, fun to keep the environment lively.
ಅದು
But Rajat ಅವ್ರು ನಿಜವಾಗ್ಲೂ ನನಗೆ ಕಿಸ್ ಕೊಟ್ಟಿಲ್ಲ, ಅದು ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. He didn't kiss me.
ಅವ್ರು ನಿಮಗೆ ಒಂದು ಇದನ್ನೇ ಹೇಳಿದ್ರು, ತುಂಬ ಅವಳು ಗುಡ್ ಆಕ್ಟರ್, ಒಳ್ಳೆ ಆಕ್ಟ್ರು ಅಂತಾನೂ ಹೇಳಿದ್ರು. ಆ ಸಂದರ್ಭದಲ್ಲಿ ಮಾತಾಡ್ತಾ ನೀವು ಕಿಸ್ ಕೊಟ್ರಿ ಅನ್ನೋ ಥರ ಫೀಲ್ ಆಯ್ತು, ಆ ಥರ ಫೀಲ್ ಮಾಡಿದ್ರು ಐಶು ಅಂದಿದ್ದಕ್ಕೆ ಬೆಸ್ಟ್ ಆಕ್ಟರ್ ಅವರು ಅಂತ ನಿಮ್ಮ ಒಂದು.
ಅಲ್ಲಿ ಅವರು ಆ್ಯಕ್ಚುಲಿ ಮೋಕ್ಷಿತಾ ಫಸ್ಟ್ ಕಿಸ್ ಕೊಡ್ತಾಳೆ, ಆಮೇಲೆ ಆ ಕಡೆ ಹೋಗ್ತಾಳೆ. ಆ್ಯಂಡ್ ರಜತ್ ಅವ್ರು ಬಂದು ಇಷ್ಟು ಹತ್ರ ಬಂದು ಹೋಗ್ತಾರಲ್ಲ, ಅದಕ್ಕೆ ನಾನು ಸ್ವಲ್ಪ ರಿಯಾಕ್ಟ್ ಆಗ್ತೀನಿ ಅಷ್ಟೇ, ಬಿಟ್ಟರೆ he didn't kiss me. And Rajat is a very good friend. ಅವ್ರ ವೈಫು ತುಂಬ ಒಳ್ಳೆ ಫ್ರೆಂಡ್ ನನಗೆ ತುಂಬ ವರ್ಷದಿಂದ.
So that's it, he didn't kiss me, ಆ ಥರದ್ದೇನಿಲ್ಲ.
ಓಕೆ, ಇವತ್ತು ಚರ್ಚೆ ಆಗಿದ್ದು ಡಿಸೈನರ್ಸ್ ಎಲ್ಲರೂ ನಿಮ್ಮ ವೆಡ್ಡಿಂಗಿಗೆ ಅವರು ಕಾಸ್ಟ್ಯೂಮ್ ಡಿಸೈನ್ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಎಕ್ಸೈಟೆಡ್ ಆಗಿದ್ದಾರೆ ಆಗಿದ್ದಾರೆ. ಸೊ ಐಶುಗೆ ಈಗಲೇ ಮದುವೆ ಆಗೋ ಪ್ಲಾನ್ ಇದೆಯಾ ಒಂದು, ಇನ್ನೊಂದು ಮದುವೆ ಆಗೋದಾದ್ರೆ ಯಾವ ಥರ ಹುಡುಗ ಬೇಕು ಅಂತ?
ಮ ಸದ್ಯಕ್ಕೆ ಮದುವೆ ಪ್ಲ್ಯಾನ್ಸ್ ಆ ಥರದ್ದೇನೂ ಇಲ್ಲ, because ಇನ್ನೂ ಇನ್ನೂ ತುಂಬ ಇದೆ ಮಾಡೋದು, ತುಂಬ ಪ್ಲ್ಯಾನ್ಸ್ ಇದೆ. ಅಂದರೆ ಕರಿಯರ್ ವೈಸು, ಪ್ರೊಫೆಷ್ನಲಿ ತುಂಬ ಪ್ಲ್ಯಾನ್ಸ್ ಇದೆ. ಸಿ ಆ್ಯಂಡ್ ಮದುವೆ ಇವಾಗ ಆಗಲ್ಲ, ಆವಾಗಲೇ ಆಗ್ತೀನಿ, ಎರಡು ವರ್ಷ ಬಿಟ್ಟು ಆಗ್ತೀನಿ ಅಂತ ಹೇಳೋಕ್ಕೂ ಆಗಲ್ಲ. Any time anything can happen, especially love ವಿಚಾರ, ಮದುವೆ ವಿಚಾರ ಅನ್ನೋದು ನಾವು ಪ್ಲ್ಯಾನ್ ಮಾಡಿ ಆಗೋದಲ್ಲ ಅದು. It can happen any time. ಒಳ್ಳೆ ಹುಡುಗ ಸಿಕ್ಕಿದ್ರೆ why not? ಅಂದರೆ ನನಗೆ ಹುಡುಗ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೊಂದು ಏನಿಲ್ಲ. ತುಂಬ ಕೇರಿಂಗ್ ಇರಬೇಕು, ನಾನು ಹೇಗಿದ್ದೀನೋ ಹಾಗೆ ಆಕ್ಸೆಪ್ಟ್ ಮಾಡಬೇಕು, ಫಸ್ಟು ರೆಸ್ಪೆಕ್ಟ್ ಇಟ್ಕೊಬೇಕು. ಲವ್ ಅನ್ನೋದಕ್ಕಿಂತ ಫಸ್ಟ್ ಯಾವಾಗ ಇಬ್ರ ಮಧ್ಯೆ ರೆಸ್ಪೆಕ್ಟ್ ಇರುತ್ತೋ ಆವಾಗ ಅದನ್ನು ಅದು ಇನ್ನೂ ಒಳ್ಳೆ ರಿಲೇಷನ್ಶಿಪ್ ಆಗಿ ಗ್ರೋ ಆಗುತ್ತೆ ಅಷ್ಟೇ.
ಓಕೆ, ಇವಾಗ ನಡೀತಿರೋ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಅಂದರೆ ಆ ಒಂದು ಸ್ವ್ಯಾಗು ಎಲ್ಲರ ಪ್ರೋಮೋಗಿಂತ ಪರ್ಸ್ನಲಿ ನನಗೆ ಇಷ್ಟ ಆಗಿದ್ದು ನಿಮ್ಮ ಪ್ರೋಮೋ ಚೆನ್ನಾಗಿ ಕಟ್ ಮಾಡಿದ್ದಾರೆ, ಆ ಸ್ವ್ಯಾಗ್ ಇಷ್ಟ ಆಯಿತು.
ಓಕೆ,
ಸೊ ನಿಮಗೆ ಎಷ್ಟು ಪ್ರೌಡ್ ಮೂಮೆಂಟ್ ಇದೆ ಒಂದು ಶೋ ಆದ ತಕ್ಷಣ ನೆಕ್ಸ್ಟ್ ಶೋ ಸಿಕ್ಕಿರೋದು?
ಏ ತುಂಬ ಪ್ರೌಡ್ ಇದೆ. ಅಂದರೆ ಒಬ್ಬ ಕಲಾವಿದೆ ಆಗಿ ಇನ್ನೇನು ಬೇಕು? ಕೆಲಸ. ಸೊ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ನಮಗೆ ಕೆಲಸ ಕೈ ತುಂಬ ಇರೋದೇ ಆ್ಯಂಡ್ ಕಂಟಿನ್ಯೂಸ್ ಆಗಿ ಕೆಲಸ ಸಿಗೋದೇ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ಗೆ ಏನೇ ಕೆಲಸ ಬಂದ್ರೂ ನಾನು ಕೈ ಮುಗ್ದು ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ, because ಅದೆಲ್ಲ ನಮಗೆ ಕೆಲಸ ಅನ್ನೋದೇ ಒಂದು ದೇವರು. ಸೊ ಅದನ್ನು ಪೂಜಿಸ್ತೀನಿ ನಾನು ಅಷ್ಟೇ, nothing else. I am very happy. ಜನ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲೂ ಬರ್ತಾ ಇದ್ದೀನಿ, ಅಷ್ಟೇ ಪ್ರೀತಿ ಅಲ್ಲಿ ಫಸ್ಟ್ ಎಪಿಸೋಡ್ ಆದಮೇಲೂ ಅಷ್ಟೇ ಪ್ರೀತಿ ತೋರಿಸಿದ್ದಾರೆ, ತುಂಬ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ರೌಂಡು ಸಿಕ್ಕಾಪಟ್ಟೆ ಸಖತ್ತಾಗಿದೆ, ನೆಕ್ಸ್ಟ್ ರೌಂಡು ಮಿಸ್ ಮಾಡಿದ್ರೆ ನೋಡಿ
ಓಕೆ, ಬಿಗ್ ಬಾಸ್ ಶೋದು ರೆಮ್ಯುನರೇಷನ್ ಕೈ ತಲುಪ್ತಾ ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಬಿಗ್ ಬಾಸ್ ದುಡ್ಡಲ್ಲಿ ಅಂತ?
ಇದ್ದೀನಿ. ಆ್ಯಂಡ್ ನನ್ಗೆ ಆದಷ್ಟು ಸಹಾಯ ಅಂದರೆ ನಂದು ಒಂದು ಆರ್ಫನೇಜ್ ಇದೆ, ಮತ್ತು ಆಸರೆ ಫೌಂಡೇಶನ್ಗೆ ಒಂದಷ್ಟು ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಬಿಟ್ಟರೆ ಏನೋ ಪರ್ಚೇಸ್ ಮಾಡಬೇಕು, ಮಾಲ್ಗೆ ಹೋಗಿ ಶಾಪಿಂಗ್ ಮಾಡಬೇಕು ಅಂಥರದ್ದೇನೂ ಇಲ್ಲ. ನನಗೆ ಟ್ರಾವೆಲಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಮೇ ಬಿ ಹೋದರೆ ಟ್ರಾವೆಲಿಂಗ್ ಹೋಗ್ತೀನಿ ಆ್ಯಂಡ್ ಒಂದಷ್ಟು ಇನ್ವೆಸ್ಟ್ಮೆಂಟ್ಸ್ ಮಾಡಬೇಕು, ಒಂಥರ ರೈಟ್ಫುಲ್ಲಾಗಿ ಥಿಂಕ್ ಮಾಡೋಣ ಅಂತ ಅಷ್ಟೆ.
ಲಾಸ್ಟ್ ಕ್ವಶನ್ ಅಮ್ಮ, ಸುದೀಪ್ ಸರ್ ಕೊಟ್ಟ ಪಾರ್ಟಿ ಜೊತೆಗೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ? ಮ್ಯಾಕ್ಸ್ ಸಿನಿಮಾ ನೋಡಿದ್ರ?
ಎಸ್, ನಾನು ಅವ್ರಿಗೆ ಪ್ರಾಮಿಸ್ ಮಾಡಿದ್ದೆ ಸುದೀಪ್ ಸರ್ಗೆ, ಮ್ಯಾಕ್ಸ್ ಸಿನಿಮಾ ನೋಡ್ತೀನಿ ಸರ್, because ಅವಾಗ ತಾನೇ ರಿಲೀಸ್ ಆಗಿರುತ್ತೆ. ಆ್ಯಂಡ್ ಎರಡು ದಿನ ಆದ ಒಂದು ಎರಡು ದಿನ ಆದಮೇಲೆ ನಾನು ಎಲಿಮಿನೇಟ್ ಆಗ್ತೀನಿ. ಸೊ ಬಂದಿದ ತಕ್ಷಣ ನಾನು ಅವ್ರಿಗೆ ಪ್ರಾಮಿಸ್ ಮಾಡ್ದಂಗೆ ಫಸ್ಟ್ ಮ್ಯಾಕ್ಸ್ ಸಿನಿಮಾ ನೋಡ್ತೀನಿ. ಅದ್ಭುತವಾಗಿತ್ತು. ಆ್ಯಂಡ್ ಎಸ್, ಆ ಥರ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಸರ್ ಜೊತೆಗೆ ಆ್ಯಕ್ಟ್ ಮಾಡುವಂಥ ಆಪರ್ಚುನಿಟಿ ಡೆಫಿನೆಟ್ಲಿ why not. <laughs> ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಸಿಕ್ಕರೆ ಸಿಕ್ತು. Yeah, that's it.
ಹೊರಗಡೆ ಬಂದ ತಕ್ಷಣ ಯಾವುದಾದ್ರೂ ಆಫರ್ಸ್ ಬರ್ತಾ ಇದೆ ಮ್ಯಾಮ್ ಸಿನಿಮಾದ ಯಾವುದಾದ್ರು?
Yes yes ಹೌದು, ಸಿನಿಮಾದು ಒಂದು ಎರಡು ಆಫರ್ ಬಂದಿದೆ. ಅದು ಒಂದು ತುಳು ಸಿನಿಮಾದು ಬಂದಿದೆ, ಮಾತುಕತೆ ಇನ್ನೂ ನಡೀತಾ ಇದೆ. Let's hope for the best.
Thank you so much.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.